ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಇಪ್ಪತ್ತೆಂಟು. ಆಯುಧಾನಾಂ ಅಹಂ ವಜ್ರಂ ಧೇನುನಾಮಸ್ಮಿ ಕಾಮಧುಕ್ ಪ್ರಜನಶ್ಚಾಸ್ಮಿ ಕಂದರ್ಪ ಸರ್ಪಾಣಾಮಸ್ಮಿ ವಾಸುಕಿ. ಅನುವಾದ: ಆಯುಧಗಳಲ್ಲಿ ನಾನು ವಜ್ರಾಯುಧ, ಗೋವುಗಳಲ್ಲಿ ಸುರಭಿ, ಪ್ರಜೋತ್ಪತ್ತಿಗೆ ಕಾರಣಗಳಲ್ಲಿ ನಾನು ಕಂದರ್ಪ, ಪ್ರೇಮದೇವತೆ, ಸರ್ಪಗಳಲ್ಲಿ ನಾನು ವಾಸುಕಿ. ಭಾವಾರ್ಥ: ವಜ್ರಾಯುಧ ಅಥವಾ ಸಿಡಿಲು ನಿಜವಾಗಿಯೂ ಬಲಶಾಲಿಯಾದದ್ದು. ಅದು ಕೃಷ್ಣನ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಆಧ್ಯಾತ್ಮಿಕ ಗಗನದಲ್ಲಿರುವ ಕೃಷ್ಣಲೋಕದಲ್ಲಿ ಯಾವಾಗ ಕರೆದರೂ ಹಾಲು ಕೊಡುವ ಹಸುಗಳಿವೆ. ಅವು ಮನುಷ್ಯನು ಎಷ್ಟು ಬಯಸಿದರೆ ಅಷ್ಟು ಹಾಲನ್ನು ಕೊಡುತ್ತವೆ. ನಿಜ, ಇಂತಹ ಗೋವುಗಳು ಐಹಿಕ ಲೋಕದಲ್ಲಿ ಇಲ್ಲ. ಆದರೆ ಕೃಷ್ಣ ಲೋಕದಲ್ಲಿ ಅವುಗಳ ಪ್ರಸ್ತಾಪ ಇದೆ. ಪ್ರಭುವು ಇಂತಹ ಅನೇಕ ಗೋವುಗಳನ್ನು ಇಟ್ಟುಕೊಂಡಿದ್ದಾನೆ. ಅವುಗಳಿಗೆ ಸುರಭಿ ಎಂದು ಹೆಸರು. ಭಗವಂತನು ಸುರಭಿ ಗೋವುಗಳನ್ನು ನೋಡಿಕೊಳ್ಳುವುದರಲ್ಲಿ ನಿರತನಾಗಿರುತ್ತಾನೆ ಎಂದು ಹೇಳಲಾಗಿದೆ. ಕಂದರ್ಪ ಎಂದರೆ ಸತ್ ಸತ್ಪುತ್ರರ ಪ್ರಾಪ್ತಿಗಾಗಿ ಇರುವ ಕಾಮಾಪೇಕ್ಷೆ. ಆದುದರಿಂದ ಕಂದರ್ಪನು ಕೃಷ್ಣನ ಪ್ರತಿನಿಧಿ. ಕೆಲವೊಮ್ಮೆ ಇಂದ್ರಿಯ ಸುಖಕ್ಕಾಗಿಯೇ ರತಿಕ್ರೀಡೆ ಆಡುವುದುಂಟು. ಇಂತಹ ರತಿಕ್ರೀಡೆಯು ಕೃಷ್ಣನ ಪ್ರತಿನಿಧಿಯಲ್ಲ. ಆದರೆ ಒಳ್ಳೆಯ ಮಕ್ಕಳ ಜನನಕ್ಕಾಗಿ ನಡೆಯುವ ಕಾಮ ಜೀವನಕ್ಕೆ ಕಂದರ್ಪ ಎಂದು ಹೆಸರು. ಇದು ಕೃಷ್ಣನನ್ನು ಪ್ರತಿನಿಧಿಸುತ್ತದೆ. ಹರೇ ಕೃಷ್ಣ. ಇಲ್ಲಿ ಈ ಭಾಗದಲ್ಲಿ ಕೃಷ್ಣ ಆಯುಧಗಳಲ್ಲಿ ನಾನು ವಜ್ರಾಯುಧ ಅಂತ ಹೇಳ್ತಾ ಇದ್ದಾನೆ, ಗೋವುಗಳಲ್ಲಿ ನಾನು ಸುರಭಿ ಅಂತ ಹೇಳ್ತಾ ಇದ್ದಾನೆ, ಪ್ರಜೋತ್ಪತ್ತಿಗೆ ಕಾರಣರಾಗಿರ್ತಕ್ಕಂಥ ಕಂದರ್ಪ ನಾನು ಅಂತ ಹೇಳ್ತಾ ಇದ್ದಾನೆ, ಅಂದ್ರೆ ಪ್ರೇಮ ದೇವತೆ. ನಂತರ ಸರ್ಪಗಳಲ್ಲಿ ನಾನು ವಾಸುಕಿ ಅಂತ. ಇಲ್ಲಿ ಭಾವಾರ್ಥದಲ್ಲಿ ವಾಸುಕಿ ಬಗ್ಗೆ ಪ್ರಭುಪಾದರು ಅಷ್ಟೊಂದು ವರ್ಣನೆ ಮಾಡಿಲ್ಲ.
ವಜ್ರಾಯುಧದ ಬಗ್ಗೆ ಸಾಮಾನ್ಯವಾಗಿ ಅದನ್ನ ನಾವು ಮಹಾಭಾರತದಲ್ಲಿ ಅಥವಾ ಭಾಗವತದಲ್ಲಿ ಕೇಳಿರ್ತೀವಿ. ವಜ್ರಾಯುಧ ಇಂದ್ರನ ಹತ್ರ ಇದೆ ಅಂತ ನಾವು ಕೇಳಿರ್ತೀವಿ, ವಜ್ರಾಯುಧನ ಉಪಯೋಗಿಸ್ತಾನೆ ಇಂದ್ರ ಅಂದ್ಬಿಟ್ಟು. ಮತ್ತೆ ಸಿಡಿಲು ಬಗ್ಗೆ ಕೂಡ ಇಲ್ಲಿ ಹೇಳಿದ್ದಾರೆ. ಸಿಡಿಲು ನಮಗೆ ಎಷ್ಟು ಅಪಾಯಕಾರಿ ಅಂತ ಇತ್ತೀಚಿನ ದಿನಗಳಲ್ಲಿ ತುಂಬ ರಭಸವಾದಂಥ ಮಳೆ ಬಂದಾಗ ಸಿಡಿಲಿಗೆ ಎಷ್ಟೊಂದು ಜನ ಸತ್ತೋದ್ರು, ಪ್ರಾಣಿಗಳು ಸತ್ತೋಯ್ತು, ಇದನ್ನೆಲ್ಲ ಕೇಳಿರ್ತೀವಿ. ಆದರೆ ಅದು ಎಷ್ಟು ಬಲಶಾಲಿ ಅಂತ ನಮಗೆ ಅರ್ಥ ಆಗತ್ತೆ. ಅದನ್ನು ಕೂಡ ಭಾವಾರ್ಥದಲ್ಲಿ ಪ್ರಭುಪಾದರು ಹೇಳಿದ್ದಾರೆ. ನನ್ ಇದೆಲ್ಲ ಏನಪ್ಪಾ ಅಂದ್ರೆ ಕೃಷ್ಣನ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಇದು ಬಹಳ ಗಮನವಿಟ್ಟು ನಾವು ಕೇಳಬೇಕು ಅಥವಾ ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ನಮಗೆ ವರ್ಣನೆ ಮಾಡ್ತಾ ಇರೋದು ಭಗವಂತ. ಆಯುಧಗಳಲ್ಲಿ ವಜ್ರಾಯುಧ ಎಷ್ಟು ಶ್ರೇಷ್ಠ, ಎಷ್ಟು ಬಲಶಾಲಿ ಅಂತ ತಿಳ್ಕೋಬೇಕು. ನಂತರ ಸಿಡಿಲು ಸಿಡಿಲು ಹೊಡೆದಾಗ ಏನಾಗತ್ತೆ ಅಂದ್ರೆ ನಮಗೆ ಎಷ್ಟೊಂದು ಗಾಬರಿ ಆಗತ್ತೆ, ಎಷ್ಟೊಂದು ಭಯ ಆಗತ್ತೆ, ಎಷ್ಟೊಂದು ಮನೆಯಲ್ಲಿ ಟಿ ವಿ, ಕರೆಂಟು, ಏನೇನೋ ಯು ಪಿ ಎಸ್ ಸಿಸ್ಟಮ್ ಎಲ್ಲ ಹಾಳಾಯಿತು ಅಂತ ಎಲ್ಲ ನಾವು ಕೇಳಿರ್ತೀವಿ. ಅದೇ ರೀತಿ ಎಷ್ಟೊಂದು ಮೂಕ ಪ್ರಾಣಿಗಳೆಲ್ಲ ಸತ್ತೋಯ್ತು ಅಂತ ಜನರು ಜನ ಮಾತಾಡ್ತಾರೆ. ನಂತರ ಟಿ ವಿಯಲ್ಲಿ ಕೂಡ ನಮಗೆ ವರದಿ ಆಗ್ತಾ ಇರತ್ತೆ. ನಂತರದ ಸ ನಂತರದ ಭಾಗದಲ್ಲಿ ಕೃಷ್ಣ ಧೇನುನಾಮ್ ಅಸ್ಮಿ ಕಾಮಧುಕ್ ಅಂದ್ರೆ ಹಸುಗಳಲ್ಲಿ ನಾನು ಸುರಭಿ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ಕೃಷ್ಣ. ಯಾಕಂದ್ರೆ ಆ ಕೃಷ್ಣನಿಗೆ ಹಸುಗಳಂದ್ರೆ ತುಂಬಾ ಇಷ್ಟ. ಗೋ ಬ್ರಾಹ್ಮಣ್ಯ ಹಿತಾಯಚ ಅಂತ ಕೂಡ ನಾವು ವಿಷ್ಣು ಸಹಸ್ರನಾಮದಲ್ಲಿ ಓದ್ತೀವಿ, ಕೇಳಿದೀವಿ. ನಂತರ ಕೃಷ್ಣನಿಗೆ ಇನ್ನೊಂದು ಹೆಸರು ಗೋಪಾಲ ಅಂತ, ಗೋವುಗಳನ್ನ ಪಾಲನೆ ಮಾಡ್ತಕ್ಕಂಥ ಗೋಪಾಲ, ಗೋಪಾಲ ಅಂತ ನಾವು ಕರಿತೀವಿ ಕೃಷ್ಣನನ್ನ. ಅದರಲ್ಲೂ ಮುಖ್ಯವಾಗಿ ನಾವು ಸಾಮಾನ್ಯವಾಗಿ ಕೃಷ್ಣನನ್ನ ಚಿತ್ರ ನೋಡುವಾಗ ಹಸು ಇರೋ ಹಸು ಪಕ್ಕದಲ್ಲಿ ನಿಂತಿರ್ತಕ್ಕಂಥ ಕೃಷ್ಣನನ್ನ ನೋಡ್ತೀವಿ, ಅಥವಾ ಪ್ಯಾರೆಟ್ ಕೃಷ್ಣ ಅಂತ ಹೇಳ್ತೀವಿ, ಅಥವಾ ರಾಧಾರಾಣಿ ಪಕ್ಕದಲ್ಲಿ ನಿಂತ್ಕೊಂಡಿರ್ತಕ್ಕಂಥ ರಾಧಾಕೃಷ್ಣ ಅಂತ ಕರಿತೀವಿ, ಅಥವಾ ಬಲರಾಮ ಪಕ್ಕದಲ್ಲಿದ್ದಾಗ ಕೃಷ್ಣ ಬಲರಾಮ ಅಂತ ಕರಿತೀವಿ. ಆದ್ರೆ ಯಾವುದೇ ಕಾರಣಕ್ಕೂ ಕೃಷ್ಣ ಒಂಟಿಯಾಗಿರೋದಿಲ್ಲ. ಅವನ ಸಹಪಾಠಿ ಇರ್ಬೋದು, ಅವನ ಪ್ರೀತಿಸ್ತಾ ಇರ್ತಕ್ಕಂಥ ಗೋವುಗಳಿರ್ಬೋದು, ಈ ರೀತಿ ಯಾವುದೇ ಚಿತ್ರದಲ್ಲಿ ನಾವು ಕೃಷ್ಣನನ್ನ ಏಕಾಂಗಿಯಾಗಿ ನೋಡೋ ಸಂದರ್ಭನೇ ನಮಗೆ ಒದಗಿ ಬರೋದಿಲ್ಲ ಅನ್ನೋದು ಬಹಳ ಮುಖ್ಯ. ಅದರಲ್ಲೂ ಕೃಷ್ಣ ಲೋಕದಲ್ಲಿ ಇರ್ತಕ್ಕಂಥ ಹಸುಗಳಿಗೆ ಸುರಭಿ ಅಂತ ಹೆಸರು. ಅದನ್ನ ನೋಡ್ಕೊಳ್ಳೋದ್ರನ್ನ ನೋಡ್ಕೊಳ್ಳೋದಕ್ಕೆ ಬಹಳ ಆನಂದ ಆಗತ್ತೆ ಕೃಷ್ಣನ್ಗೆ ಅಂತ ಕಾಣುತ್ತೆ. ಅದಕ್ಕೆ ಬ್ರಹ್ಮ ಸಂಹಿತೆಯಲ್ಲಿ ಕೂಡ ಒಂದು ಪದ್ಯದ ಸಾಲಿನಲ್ಲಿ ಅದು ಒಂದು ಶ್ಲೋಕ ಬರುತ್ತೆ. ಅದರಲ್ಲಿ ಸುರಭಿ ರವಿ ಪಾಲಯಂತಂ ಅಂತ ಬರುತ್ತೆ. ಅಂದ್ರೆ ಸುರಭಿ ಹಸುಗಳನ್ನ ಪಾಲನೆ ಮಾಡ್ತಕ್ಕಂಥ ಕೃಷ್ಣ ಅಂತ ವರ್ಣನೆ ಮಾಡಿದ್ದಾನೆ ಬ್ರಹ್ಮ ಕೂಡ. ಅದು ಎಷ್ಟು ಬೇಕಾದ್ರೂ ಹಾಲು ಕೊಡತ್ತೆ, ಅದು ಬಹಳ ಮುಖ್ಯ. ಯಾಕಂದ್ರೆ ನಮ್ಮ ಐಹಿಕ ಲೋಕದಲ್ಲಿ ಇರ್ತಕ್ಕಂಥ ಹಸುಗಳು ಬೆಳಿಗ್ಗೆ ಮತ್ತೆ ಸಂಜೆ ಒಂದು ಸುಮಾರು ಹತ್ತು ಲೀಟರ್ ಕರಿಬೋದು, ಹದಿನೈದು ಲೀಟರ್ ಕರಿಬೋದು. ಆದ್ರೆ ಅದು ಸುರಭಿ ಹಸು ಅಂತಲ್ಲ, ನೀವು ಎಷ್ಟು ಲಕ್ಷ ಲೀಟರ್ ಕರೆದ್ರೂ ಕೂಡ ನಿಮಗೆ ಇನ್ನೂ ಕೊಡ್ತಾನೆ ಇರುತ್ತೆ. ಅದು ಯಾವ್ದು ಯಾಕಂದ್ರೆ ಅಲ್ಲಿರ್ತಕ್ಕಂಥದ್ದೆಲ್ಲ ಆಧ್ಯಾತ್ಮಿಕ, ಭಗವಂತನ ಲೋಕ ಆಧ್ಯಾತ್ಮಿಕ, ಭಗವಂತ ಕೂಡ ಆಧ್ಯಾತ್ಮಿಕ. ಅಲ್ಲಿರ್ತಕ್ಕಂಥ ಪ್ರಾಣಿ ಇರ್ಬೋದು, ಅಲ್ಲಿರ್ತಕ್ಕಂಥ ಜೀವಿಗಳಿರ್ಬೋದು, ಅಲ್ಲಿರ್ತಕ್ಕಂಥ ಶುದ್ಧ ಭಕ್ತರು ಇರ್ಬೋದು, ಮರ ಗಿಡ ಏನೇ ಇದ್ರೂ ಕೂಡ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಆಧ್ಯಾತ್ಮಿಕವಾಗಿರುತ್ತೆ. ಆ ಕಾರಣಕ್ಕೆ ಸುರಭಿ ಹಸುಗಳಲ್ಲಿ ಎಷ್ಟೊಂದು ಹಾಲು ಸಿಗತ್ತೆ ಅಂತ ನಾವು ವರ್ಣನೆ ಮಾಡಿರ್ತಕ್ಕಂಥ ಬ್ರಹ್ಮನ ಪ್ರಾರ್ಥನೆ ಇರ್ಬೋದು, ನಂತರ ಏನು ಪುರಾಣಗಳಲ್ಲೆಲ್ಲ ವರ್ಣನೆ ಆಗಿದೆ. ಅದಾದ ನಂತರ ಪ್ರಜನಶ್ಚ ಅಸ್ಮಿ ಕಂದರ್ಪ. ಅಂದ್ರೆ ಕಂದರ್ಪನ ಬಗ್ಗೆ ನೀವು ಕೇಳಿರ್ತಾರೆ. ಕಂದರ್ಪ ಅಂದ್ರೆ ಮನ್ಮಥ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಯಾರು ತುಂಬಾ ಸುಂದರವಾಗಿರೋ ವ್ಯಕ್ತಿಯನ್ನ ನೋಡಿದ್ರೆ ಮನ್ಮಥನ್ ತರ ಇದೆಯಾ ನೀನು ಅಂತ ನಾವು ಹೇಳ್ತೀವಿ. ಆದ್ರೆ ಈ ಕಂದರ್ಪ ಅನ್ನೋದು ಏನಪ್ಪಾ ಅಂದ್ರೆ ಕೃಷ್ಣನನ್ನು ಪ್ರತಿನಿಧಿಸ್ತಾ ಇದ್ದಾನೆ. ಅಂದ್ರೆ ನಮಗೆ ಕಾಣ್ತಕ್ಕಂಥ ವ್ಯಕ್ತಿಗಳಲ್ಲಿ ಅಥವಾ ಸ್ವರ್ಗಲೋಕ ಇರ್ಬೋದು ಅಥವಾ ಬೇರೆ ಲೋಕದಲ್ಲಿ ಇರ್ತಕ್ಕಂಥ ಯಾರನ್ನೇ ನೋಡಿದ್ರು ಕೂಡ ಅದರಲ್ಲಿ ಎಲ್ಲ ಎಲ್ಲರಿಗಿಂತ ತುಂಬಾ ಸುಂದರವಾಗಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಮನ್ಮಥ ಅಂತ ಕರಿತೀವಿ. ಅದಕ್ಕೆ ಕಂದರ್ಪ ಅಂತ ಕರೀತಾರೆ. ಆದ್ರೆ ಈ ಕಂದರ್ಪ ಅಂದ್ರೆ ಏನಪ್ಪಾ ಅಂದ್ರೆ ಅದರಲ್ಲಿ ಕೂಡ ಬ್ರಹ್ಮ ಸಂಹಿತೆಯಲ್ಲಿ ಮತ್ತೊಂದು ಜಾಗದಲ್ಲಿ ಬ್ರಹ್ಮನ ಪ್ರಾರ್ಥನೆಯಲ್ಲಿ ಕಂದರ್ಪ ಕೋಟಿ ಕಮನೀಯ ವಿಶೇಷ ಶೋಭಂ ಅಂತ ಕೃಷ್ಣನನ್ನು ವರ್ಣನೆ ಮಾಡ್ತಾನೆ. ಅಂದ್ರೆ ಅದರ ಅರ್ಥ ಏನಂದ್ರೆ ಕಂದರ್ಪ ಕೋಟಿ ಕೋಟಿ ಮನ್ಮಥರು ಸೇರಿ ಒಂದ್ ಕಡೆ ನಿಂತ್ಕೊಂಡ್ರು ಕೂಡ ಕೃಷ್ಣನ ಸೌಂದರ್ಯದ ಮುಂದೆ ಅವರು ಏನು ಅವರು ಯಾವುದೇ ರೀತಿ ಅವ ಕೃಷ್ಣನನ್ನು ಆಕರ್ಷಣೆ ಮಾಡೋಕ್ಕಾಗಲ್ಲ. ಅಂದ್ರೆ ಅಷ್ಟು ಸುಂದರವಾಗಿದ್ದಾನೆ ಕೃಷ್ಣ. ಆದ್ರೆ ಇಲ್ಲಿ ನಮಗೆ ಅರ್ಥ ಆಗೋ ರೀತಿಯಲ್ಲಿ ಕಂದರ್ಪ ನನ್ನನ್ನ ಪ್ರತಿನಿಧಿಸ್ತಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದರಲ್ಲಿ ಭಾವಾರ್ಥದಲ್ಲಿ ಅದರಲ್ಲೂ ಮುಖ್ಯವಾಗಿ ನಾವು ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಸತ್ಪುತ್ರರ ಪ್ರಾಪ್ತಿಗಾಗಿ ಇರುವ ಕಾಮಾಪೇಕ್ಷೆ. ಅಂದ್ರೆ ಈ ಐಹಿಕ ಜಗತ್ತನ್ನ ಏನ್ ಹೇಳ್ತಾರೆ ಅಂದ್ರೆ ಮೈಥುನ ಜಾಗ ಅಂತ ಹೇಳ್ತಾರೆ. ಅಂದ್ರೆ ಏನು ಅಟ್ರಾಕ್ಷನ್, ಮೇನ್ ಅಟ್ರಾಕ್ಷನ್ ಏನಪ್ಪಾ ಅಂದ್ರೆ ಸೆಕ್ಸ್ ಲೈಫ್ ಅಂತ ಹೇಳ್ತಾರೆ. ನಾವಿರ್ತಕ್ಕಂಥ ಐಹಿಕ ಲೋಕ ಕಾಮಾಪೇಕ್ಷೆ ಎಲ್ಲರಲ್ಲೂ ಇರುತ್ತೆ. ಈ ಕಾಮಾಪೇಕ್ಷೆಯಿಂದ ನಾವು ಏನು ಅದರಿಂದ ಯಾವ ರೀತಿ ಫಲನ ಪಡಿಬೇಕು ಅಂದ್ರೆ ಪ್ರತಿಫಲನ ಏನಕ್ಕೆ ಪಡಿಬೇಕಂದ್ರೆ ಮಕ್ಕಳ ಪ್ರಾಪ್ತಿಗೋಸ್ಕರ. ಅದು ಸತ್ಪುತ್ರರ ಅಂದ್ರೆ ಒಳ್ಳೆಯ ಪ್ರಜೆಗಳನ್ನ ಉತ್ಪತ್ತಿ ಮಾಡೋದಕ್ಕೋಸ್ಕರ ನಾವು ಕಾಮವನ್ನ ಉಪಯೋಗಿಸ್ಬೇಕು. ಅದು ಆ ಕಾಮ ನಾನು ಅಂತ ಕೂಡ ಭಗವದ್ಗೀತೆಯಲ್ಲಿ ಇಂದಿನ ಅಧ್ಯಾಯದಲ್ಲಿ ಕೃಷ್ಣ ಹೇಳಿದ, ಕಾಮೋಸ್ಮಿ ಅಹಂ ಅಂತ ಏನು ಹೇಳಿದ್ದ. ಅದನ್ನ ನಾವಿಲ್ಲಿ ನೋಡೋದಾದ್ರೆ ಅದನ್ನ ಇಲ್ಲಿ ಭಾವಾರ್ಥದಲ್ಲಿ ಕೃಷ್ಣನ ಅದು ಏನು ಸತ್ಪುತ್ರರ ಪ್ರಾಪ್ತಿಗಾಗಿ ಇರುವ ಕಾಮಾಪೇಕ್ಷೆ ಅಂತ ನಾವು ತಿಳ್ಕೊಂಡಾಗ ಅದು ಒಳ್ಳೇದಾಗತ್ತೆ. ಆದರೆ ಅದನ್ನು ಬಿಟ್ಟು ಕೇವಲ ರತಿ ಕ್ರೀಡೆಗೋಸ್ಕರ ಕಾಮ ಕಾಮವನ್ನ ನಾವು ಆಸೆ ಪಡಕ್ಕೋದ್ರೆ ಆಗ ಏನಾಗತ್ತೆ ಅಂದ್ರೆ ವರ್ಣಶಂಕರ ಆಗತ್ತೆ. ಅದನ್ನು ಕೂಡ ಅರ್ಜುನ ಹೇಳಿದ್ದ. ಯುದ್ಧದಲ್ಲಿ ಎಷ್ಟೊಂದು ಜನ ಕ್ಷತ್ರಿಯರು ಸತ್ತೋಗ್ತಾರೆ, ಅವರ ಹೆಂಡತಿಯದಿರೆಲ್ಲ ವಿಧವೆಯರಾಗ್ತಾರೆ. ಆಗ ಅವರು ಬೇರೆಯವ್ರ ಸಂಘ ಮಾಡ್ತಾರೆ. ಆಗ ಹುಟ್ಟೋ ಮಕ್ಕಳೆಲ್ಲ ಯಾವ ರೀತಿ ಅಪ್ರಯೋಜಕರಾಗ್ತಾರೆ ಅನ್ನೋದನ್ನ ಕೃಷ್ಣನಿಗೆ ಅರ್ಜುನ ಒಂದು ರೀತಿಯಲ್ಲಿ ವಾದ ಮಾಡಿದ್ದ. ಅದನ್ನ ಇಲ್ಲಿ ನಾವು ನೋಡ್ಬೋದು. ಯಾಕಂದ್ರೆ ಆದರೆ ಒಳ್ಳೆಯ ಮಕ್ಕಳ ಜನನಕ್ಕಾಗಿ ನಡೆಯುವ ಕಾಮ ಜೀವನಕ್ಕೆ ಕಂದರ್ಪ ಎಂದು ಹೆಸರು. ಇದು ಕೃಷ್ಣನನ್ನು ಪ್ರತಿನಿಧಿಸುತ್ತದೆ ಅಂತ ಭಾವಾರ್ಥ ಮುಕ್ತಾಯ ಮಾಡ್ತಾರೆ. ನಂತರ ಇಲ್ಲಿ ವಾಸುಕಿ ಬಗ್ಗೆ ಆತ ಕೇಳಿಲ್ಲ ಅಂದ್ರೆ ಅದು ಮುಂದಿನ ಭಾಗದಲ್ಲಿ ಪ್ರಭುಪಾದರು ಹೇಳ್ಬೋದು ಅಂತ ಕಾಣುತ್ತೆ. ವಾಸುಕಿ ಅನ್ನೋದು ಏನು ನಾವು ನೋಡಿದೀವಿ. ವಾಸುಕಿಯನ್ನ ಉಪಯೋಗಿಸಿ ಏನು ಈ ಕಡೆ ಅಸುರರು ಮತ್ತೆ ಆ ಕಡೆ ದಾನವರು ಈ ಇಬ್ಬರು ಸೇರಿ ಸಮುದ್ರ ಮಂಥನ ಮಾಡುವಾಗ ವಾಸುಕಿಯನ್ನ ನಾವು ದಾರದ ರೂಪದಲ್ಲಿ ಉಪಯೋಗ ಉಪಯೋಗಿಸ್ಕೊಂಡಿರ್ತಾರೆ.
ಅದನ್ನ ನಾವು ಶ್ರೀಮದ್ ಭಾಗವತದ ಎಂಟನೇ ಸ್ಕಂದದಲ್ಲಿ ನಾವು ನೋಡ್ಬೋದು. ಅದು ಕೂಡ ಕೃಷ್ಣನನ್ನ ಪ್ರತಿನಿಧಿಸುತ್ತೆ. ಅಂದ್ರೆ ಒಂದು ಹಗ್ಗ ರೀತಿಯಲ್ಲಿ ಇರ್ತಕ್ಕಂಥ ವಾಸುಕಿಯನ್ನು ಹಾವು ಎಷ್ಟು ದೊಡ್ಡದಿರ್ಬೋದು ಅಂತ ನಮ್ಮ ಕೈಯಲ್ಲಿ ಕಲ್ಪನೆ ಮಾಡ್ಕೊಳಕ್ಕಾಗೋದಿಲ್ಲ. ಅದು ಒಂದ್ ಕಡೆ ದಾನವರು, ಇನ್ನೊಂದ್ ಕಡೆ ಏನು ಸುರರು ಇರುವಾಗ ಅವ್ರು ಯಾವ ರೀತಿ ಅದನ್ನ ಮಂಥನ ಮಾಡಿದ್ರು, ಮಂಥನ ಮಾಡಿ ಬಂದ ಅಮೃತ ಅದರ ಬಗ್ಗೆ ಎಲ್ಲ ನಾವು ಕೇಳಿದ್ವಿ. ಅದು ನಮಗೆ ವರ್ಣನೆ ಮಾಡ್ತಾ ಇದ್ದಾನೆ ಭಗವಂತ ಇಲ್ಲಿ. ಇದನ್ನ ನಾವು ನೋಡಿದಾಗ, ಇದ್ರ ಬಗ್ಗೆ ಕೇಳಿದಾಗ, ಇದ್ರ ಬಗ್ಗೆ ತಿಳ್ಕೊಂಡಾಗ ಅದು ಭಗವಂತನನ್ನ ಪ್ರತಿನಿಧಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ಈ ಸಂದರ್ಭದ ಅದರಲ್ಲೂ ಮುಖ್ಯವಾಗಿ ಏನು ಕೃಷ್ಣನ್ಗೆ ಅರ್ಜುನ ಕೇಳಿದ ಪ್ರಶ್ನೆಗೆ ಏನು ಯಾವ ರೀತಿ ವಿಭೂತಿ ಯೋಗನ ವರ್ಣನೆ ಮಾಡ್ತಾ ಹೋಗ್ತಾನೆ, ಇದೆಲ್ಲ ಏನಪ್ಪಾ ಅಂದ್ರೆ ಒಂದು ರೀತಿ ಸ್ಯಾಂಪಲ್ ಅಂತ ತಿಳ್ಕೊಬೋದು. ನಾವು ಯಾವ್ದಾರು ಅಂಗಡಿಗೆ ಹೋದಾಗ ನಾವು ಸ್ಯಾಂಪಲ್ ಕೊಡಿ ಅಂತ ಕೇಳ್ತೀವಲ್ಲ, ಅದು ರುಚಿ ಹೇಗಿದೆ ಅಂತ ನೋಡೋದಕ್ಕೆ, ಅದು ಸ್ವೀಟ್ ಇರ್ಬೋದು, ಖಾರ ಇರ್ಬೋದು, ಯಾವುದೇ ವಸ್ತುವನ್ನ ಅಲ್ಲಿರ್ತಕ್ಕಂಥ ಮಾಲೀಕ ಕೊಡ್ತಾನೆ, ಸ್ವಲ್ಪ ಸ್ವೀ ಟೇಸ್ಟ್ ನೋಡಿ ಅಂತ. ಅದೇ ರೀತಿ ಭಗವಂತ ನಮಗೆ ಇದೆಲ್ಲ ನನ್ನನ್ನು ಪ್ರತಿನಿಧಿಸ್ತಾ ಇದೆ. ಅದರಲ್ಲಿ ವಜ್ರಾಯುಧ ಯಾವ ರೀತಿ ಇರುತ್ತೆ, ಸಿಡಿಲು ಯಾವ ರೀತಿ ಇರುತ್ತೆ, ಸುರಭಿ ಗೋವುಗಳು ಯಾವ ರೀತಿ ಇರುತ್ತೆ, ಕಂದರ್ಪ ಯಾವ ರೀತಿ ಇದ್ದಾನೆ, ನೀವು ನಮಗೆ ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇರೋದ್ರಿಂದ ನಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಭಗವಂತ ಇದನ್ನೆಲ್ಲ ವರ್ಣನೆ ಮಾಡ್ತಾ ಇದ್ದಾನೆ. ನಂತರ ಮುಂದಿನ ಶ್ಲೋಕನ ನಾವು ನಾಳೆ ನೋಡೋಣ. ಹರೇ ಕೃಷ್ಣ.